ನಿಂತಿದೆ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನನ್ನ ಮೇಲೆ ಈ ಸರ್ಕಾರ ಬಂದ ನಂತರ ಸರಿಸುಮಾರು ಎಂಟು ಒಂಬತ್ತು ಮೊಕದ್ದಮೆಗಳನ್ನು ಹಾಕಿದೆ ಈ ಯಾವ ಮೊಕದ್ದಮೆಯು ನನ್ನ ಸ್ವಂತ ಹಿತಾಸಕ್ತಿಯ ಮೇಲೆ ನನ್ನ ಸ್ವಂತ ಕೆಲಸಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೋಸ್ಕರ ಹಾಕಿರತಕ್ಕಂಥದ್ದಲ್ಲ ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಕಾರ್ಯಕರ್ತರ ರಕ್ಷಣೆಯ ದೃಷ್ಟಿಯಿಂದ ನಾನು ಏನು ಕೆಲಸವನ್ನು ಮಾಡಿದ್ದೇನೋ ಅದರ ವಿರುದ್ಧ ಸರ್ಕಾರ ಇವತ್ತು ನನ್ನ ಮೇಲೆ ಮೊಕದ್ದಮೆಯನ್ನು ಹಾಕಿರ್ತಕ್ಕಂಥ ನಾನು ಈ ಸಂದರ್ಭದಲ್ಲಿ ಗಂಟಾಘೋಷವಾಗಿ ಹೇಳುತ್ತೇನೆ ಇನ್ನು ಮುಂದಿನ ದಿನದಲ್ಲೂ ಹಿಂದೂ ಸಮಾಜಕ್ಕೋಸ್ಕರ ಹಿಂದೂ ಕಾರ್ಯಕರ್ತರಿಗೋಸ್ಕರ ಇನ್ನು ನೂರು ಕೇಸ್ ಹಾಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ ಅದೇ ಮುಸಲ್ಮಾನರು ಯಾರು ಹಾಕಿದ್ದಾರೆ ಕಳೆದ ಒಂಬತ್ತು ದಿವಸ ಬ್ರಹ್ಮಕಲ ನನ್ನ ಬಿಸ್ನೆಸ್ಗೆ ಜಿ ಟಿ ನೋಟಿಸ್ ಬಂದಿದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಇಮಿಡಿಯೇಟ್ಲಿ ಒಬ್ಬ ಜಿ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು ಎಲ್ಲಿ ಹುಡುಕೋದು ಬಾಸ್ ವಾಲಾ ವರ್ಷದಲ್ಲಿ ಒಂದು ಟ್ಯೂಬ್ಲೈಟ್ಸ್ ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ನೋಡಿದಿರಿ ಯಾವುದೋ ಒಂದು ಬ್ರಹ್ಮ ಕಲಶ ಆಗಬೇಕಾದ್ರೆ ರಸ್ತೆ ಬದಿಯಲ್ಲಿ ಟ್ಯೂಬ್ಲೈಟ್ ಹಾಕುವಂಥ ಪರಿಪಾಠ ಟ್ಯೂಬ್ಲೈಟ್ ಹೊಡೆದಿದ್ದಾರೆ ಎರಡನೇ ದಿನನೇ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಆ ಕಂಪ್ಲೇಂಟನ್ನು ಎಫ್ ಎನ್ ಸಿ ಮಾಡಿದ್ದಾರೆ ದಿನೇಶ್ ಗುಂಡೂರವರಿಗೆ ಕೇಳ್ತೇನೆ ಅಂತಹ ಕೋಮು ಪ್ರಚೋದನೆಗೆ ಒಳಗಾಗಬೇಕು ಇಲ್ಲಿ ಈ ರೀತಿಯ ವ್ಯವಸ್ಥೆಗಳು ನಿರ್ಮಾಣ ಆಗಬೇಕೆನ್ನುವ ಕಾರಣಕ್ಕೋಸ್ಕರ ಮುಸಲ್ಮಾನರು ಮಾಡಿರ್ತಕ್ಕಂಥ ಆ ಕಾರ್ಯಕ್ಕೆ ಯಾಕೆ ಮೊಕದ್ದಮೆಯನ್ನು ನೀವು ಹಾಕಲಿಲ್ಲ ಯಾಕೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಕೇವಲ ಫ್ಲೆಕ್ಸ್ ಹಾಕ್ಕೊಂಡು ಯಾರಿಗೂ ಏನು ಮಂಗ ಮಾಡ್ತಕ್ಕಂಥ ಕೆಲಸಕ್ಕೆ ಕೆಲಸವನ್ನು ಮಾಡಿದರೆ ಯಾರೂ ಇದನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ ಅಂತರ್ಯದಲ್ಲಿ ನೀವು ಹಿಂದೂ ಸಮಾಜ ಮತ್ತು ಸೌಹಾರ್ದತೆಗೋಸ್ಕರ ಏನಾದರೂ ಫ್ಲೆಕ್ಸ್ ಹಾಕಿದರೆ ಆ ಕಾರ್ಯ ಏನಿದೆ ಅವರದೇ ಹುಡುಗರು ಮಾಡಿರ್ತಕ್ಕಂಥ ಕಾರ್ಯವನ್ನು ಅಲ್ಲಿ ಫ್ಲೆಕ್ಸ್ ಹಾಕಿರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥದ್ದು ಯಾರು ಅವರ ಪ್ರಮುಖರಿದ್ದಾರೆ ಅವ್ರು ಕರೆದು ತಿಳಿ ಹೇಳಬೇಕಿತ್ತಲ್ಲ ಆ ಕೆಲಸವನ್ನು ಮಾಡದೆ ಪರೋಕ್ಷವಾಗಿ ಅಥವಾ ನೇರವಾಗಿ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಈ ರೀತಿಯ ಫ್ಲೆಕ್ಸನ್ನು ಹಾಕಿಸಿಕೊಳ್ಳತಕ್ಕಂಥ ಹಿಂದೂಗಳಿಗೂ ನಾನು ಹೇಳ್ತೇನೆ ನಮಗೆ ಈ ರೀತಿಯ ಸೌಹಾರ್ದತೆಯನ್ನು ಫ್ಲೆಕ್ಸ್ ಹಾಕುವ ಮೂಲಕ ಇನ್ಯಾವುದೋ ಕಾರ್ಯಕ್ರಮಕ್ಕೆ ಮೆರವಣಿಗೆ ಹೋಗ್ತಾ ಇದೆ ಅವರು ಸರ್ಬತ್ ಕೊಟ್ಟರು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಎಲ್ಲ ಭಾವನೆಗಳಿಂದ ಮುಕ್ತವಾಗಿ ನಾವು ಹಿಂದೂಗಳು ಇರ್ತೇವೆ ಅನ್ನುವಂಥ ಭಾವನೆಯಲ್ಲಿ ನಾವು ಒಂದಾಗಿದ್ದರೆ ಖಂಡಿತ ಇಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಮತೀಯವಾದಿ ಯಾರು ಇಸ್ಲಾಂ ಮುಸಲ್ಮಾನರಿದ್ದಾರೆ ಅವರು ಹಿಂದೂಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ ನಿಮ್ಮದು ಶಾಸಕ ಸ್ಥಾನವನ್ನು ಅನಾರ್ಧ ಮಾಡಬೇಕು ಅನ್ನೋ ಪ್ರಯತ್ನಗಳು ಮಾತು ನಾನು ಬೆಳ್ತಂಗಡಿ ಕ್ಷೇತ್ರದ ಜನತೆಯ ಆಶೀರ್ವಾದದಲ್ಲಿ ಗೆದ್ದವನು ನಾನು ಜನರಿಗೋಸ್ಕರ ಕೆಲಸ ಮಾಡೋರು ಅದರಲ್ಲೂ ವಿಶೇಷವಾಗಿ ಹಿಂದೂಗಳಿಗೋಸ್ಕರ ಕೆಲಸ ಮಾಡೋನು ಹಿಂದೂ ಸಮಾಜದ ಕೆಲಸ ಮಾಡಬೇಕಾದಂಥ ಸಂದರ್ಭದಲ್ಲಿ ನನ್ನ ಶಾಸಕತ್ವ ಹೋದರೂ ನಾನು ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇನೆ